ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ನಮ್ಮೊಡನಿದ್ದಾರೆ. ದೇವರು ನಮ್ಮ ಮಧ್ಯೆ ಇದ್ದಾರೆ. ಆ ದೇವರು ನಮ್ಮನ್ನ ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತಾರೆ ಎಂಬುದು ನಮ್ಮೆಲ್ಲರಿಗೂ ತಿಳಿದಂತಹ ವಿಷಯ. ಅನೇಕ ಸಮಯಗಳಲ್ಲಿ ನಾವು ಖಿನ್ನರಾಗಿ ಹೋಗುತ್ತೇವೆ, ಬಲಹೀನರಾಗಿ ಹೋಗುತ್ತೇವೆ, ಸೋತು ಹೋಗುತ್ತೇವೆ. ಹೌದು ಪ್ರಿಯರೇ, ದೇವರ ಆ ಪ್ರೀತಿಯನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಆಗುವುದಿಲ್ಲ. ಈ ಬೆಳಗ್ಗೆ ನಾವು ದೇವರ ಮುಂದೆ ಎದ್ದು ಕುಳಿತುಕೊಂಡಿದ್ದೇವೆ, ದೇವರನ್ನ ಆರಾಧಿಸುತ್ತಾ ಇದ್ದೇವೆ, ಸ್ತುತಿಸುತ್ತಾ ಇದ್ದೇವೆ, ಮಹಿಮೆ ಪಡಿಸುತ್ತೇವೆ, ಘನಪಡಿಸುತ್ತಾ ಇದ್ದೇವೆ. ಕಾರಣ ಇಷ್ಟೇ, ದೇವರು ನಮ್ಮನ್ನು ಆತನತ್ತ ಸೆಳೆದಿದ್ದಾರೆ. ನಾವು ದೇವರ ಮುಂದೆ ಪ್ರತಿ ದಿನದಲ್ಲಿ ಮಾಡುವ ಹರಕೆಗಳನ್ನು ಖಂಡಿತವಾಗಿ ದೇವರು ಪೂರೈಸುತ್ತಾರೆ, ನಾನು ಹೇಳಿದ್ದೇನೆ. ಆದರೆ ಆ ನನ್ನ ಪ್ರಾರ್ಥನೆಯನ್ನು ದೇವರು ನನ್ನ ಹರಕೆಯನ್ನು ಕೇಳಿ, ನನ್ನ ಪ್ರಾರ್ಥನೆಯನ್ನು ಕೇಳಿ ನನ್ನ ಹರಕೆಯನ್ನು ತೀರಿಸಬೇಕೆಂಬುದಾದರೆ ಒಂದೇ ಒಂದು ಕಾರ್ಯ ಪಾಲಿಸಬೇಕಾಗಿರುವಂಥದ್ದು. ಚಿಂತಿಸಿ ಪ್ರಿಯರೇ, ಹೇಳುವುದನ್ನು ಚಿಂತಿಸಿ, ಚಿಂತನೆಗೆ ತೆಗೆದುಕೊಳ್ಳಿ. ನಾವು ಹರಕೆ ಮಾಡಿದಂತಹ ಪ್ರಾರ್ಥನೆಯ ದೇವರಿಗೆ ಮೆಚ್ಚುಗೆಯಾಗಿ ನಾವು ಅವುಗಳನ್ನು ಪಡೆದುಕೊಳ್ಳಬೇಕೆಂಬುದಾದ ನೀವು ಉಪವಾಸ ಮಾಡಬಹುದು, ಧ್ಯಾನ ಮಾಡಬಹುದು, ಪ್ರಾರ್ಥಿಸಬಹುದು, ಬಲಿಪೂಜೆಗೆ ಹೋಗಬಹುದು, ಜಪಸರ ಮಾಡಬಹುದು, ಏನೆಲ್ಲ ನೀವು ತೀರ್ಥಯಾತ್ರೆಗಳಿಗೆ ಹೋಗಬಹುದು, ಪುಣ್ಯಕ್ಷೇತ್ರಗಳನ್ನು ಸಂಧಿಸಬಹುದು, ಅವೆಲ್ಲವೂ ಒಳಿತೆ. ಆದರೆ ನಾವು ನಮ್ಮ ಸ ದೇವರ ಸನ್ನಿಧಿಯಲ್ಲಿ ನಮ್ಮ ಹರಕೆಯನ್ನ ಸಮರ್ಪಿಸುವಾಗ ದೇವರಿಗೆ ಕೇಳುವುದಿಷ್ಟೇ, ಹಾಗೂ ನಾವು ಮಾಡಬೇಕಾಗಿರುವುದಿಷ್ಟೇ, ನಾವು ದೇವರ ಮುಂದೆ ಪ್ರಾಮಾಣಿಕರಾಗಿರಬೇಕು. ದೇವರ ವಾಕ್ಯವನ್ನ ಆಲಿಸಿ ಧ್ಯಾನಿಸಿ ಅದನ್ನು ಪಾಲಿಸಬೇಕು. ಪಾಪದ ಜೀವಿತವನ್ನು ತೊರೆಯಬೇಕು. ನಮ್ಮ ಬಾಯಿಯನ್ನು ಶುದ್ಧೀಕರಿಸಿಕೊಳ್ಳಬೇಕು, ನಮ್ಮ ಹೃದಯವನ್ನು ಶುದ್ಧೀಕರಿಸಿಕೊಳ್ಳಬೇಕು. ದೈವ ಚಿತ್ತವನ್ನು ನಾವು ಪಾಲಿಸುವುದಾದರೆ ನಾವು ಯಾವ ಹರಕೆಯನ್ನು ಮಾಡಿದರೂ ಸಹ ದೈವ ಚಿತ್ತಕ್ಕನುಸಾರವಾದಂಥ ಸ್ವಾರ್ಥವಿಲ್ಲದ ಯಾವುದೇ ಹರಕೆಯನ್ನು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ದೇವರು ಅದನ್ನ ನಮಗೆ ಕೊಡುವರು. ಇದರಲ್ಲಿ ಸಂಶಯವೇ ಇಲ್ಲ. ಸಂಕಟ ಬರ್ತದೆ, ಹೌದು. ಸಂಕಟ ಕಾಲದಲ್ಲಿ ನಾವೇನ್ ಮಾಡ್ತೇವೆ? ವ್ರತ ಮಾಡ್ತೇವೆ, ಉಪವಾಸ ಮಾಡ್ತೇವೆ. ಸಂಕಟ ಕಾಲದಲ್ಲಿ ಉಪವಾಸ ಮಾಡ್ತೇವೆ. ಹರಕೆ ಮಾಡೋದು ಒಂದು ಕಡೆ, ಹರಕೆ ಮಾಡುವುದರಲ್ಲಿ ಪ್ರಯೋಜನವಿಲ್ಲ. ನಾವು ವ್ರತ ಮಾಡಬೇಕು, ದೇವರ ಮುಂದೆ ಕುಳಿತುಕೊಳ್ಳಬೇಕು. ಪ್ರಭು ಯೇಸು ಸಹ ಏನು ಮಾಡಿದರು ತಮ್ಮ ಜೀವಿತದಲ್ಲಿ? ಪ್ರಭು ಯೇಸು ಸಹ ಅವರು ತಮ್ಮ ಜೀವಮಾನ ಕಾಲದಲ್ಲಿ ಪ್ರಾರ್ಥಿಸಿದರು.
ವ್ರತ ಮಾಡಿದರು. ನಲವತ್ತು ದಿವಸಗಳ ಕಾಲ ಮರುಭೂಮಿಯಲ್ಲಿ ವ್ರತ ಮಾಡಿದರು. ಅನ್ನಪಾನಗಳನ್ನು ತೊರೆದರು, ಲೋಕದ ಸುಖಭೋಗಗಳನ್ನು ತೊರೆದರು, ಎಲ್ಲವನ್ನ ತೊರೆದು ಹಸುವಿನಲ್ಲಿ, ನೀರಾಡಿಕೆಯಲ್ಲಿ ಅವರು ವ್ರತ ನಲವತ್ತು ದಿವಸಗಳ ಕಾಲ ವ್ರತ ಮಾಡಿದರು. ಹೌದು ಪ್ರಿಯರೇ. ಹಾಗೆಯೇ ದಾವೀದನನ್ನು ನೋಡುವಾಗ ಆತನು ಸಹ ತನ್ನ ತಪ್ಪಿನ ನಿಮಿತ್ತವಾಗಿ ನಲವತ್ತು ದಿವಸಗಳ ಕಾಲ ಹಗಲು ರಾತ್ರಿ ವ್ರತ ಮಾಡಿದನು. ಅದು ಮಾತ್ರವಲ್ಲ, ದಾವೀದನು ತಾನು ತನ್ನ ಊರಿಯನ ಪತ್ನಿಯೊಡನೆ ಒಂದಾಗಿ ಆಕೆಯ ದೈಹಿಕ ಸಂಬಂಧದೊಂದಿಗೆ ಒಂದು ಮಗುವಿಗೆ ತಾಯಿಯಾಗುವಾಗ, ಊರಿಯಳ ಹೆಂಡತಿ ತಾಯಿಯಾಗುವಾಗ ಆ ಮಗು ಜನಿಸಬೇಕೆಂಬುದಾಗಿ, ಅರಸನಾಗಬೇಕೆಂಬುದಾಗಿ ಅನೇಕ ಕನಸುಗಳನ್ನು ಕಂಡನು. ಆದರೆ ಆತನ ಮಗು ಸತ್ತು ಹೋಗುತ್ತದೆ ಎಂಬುದನ್ನು ಅರಿತು ಅವನು ವ್ರತ ಮಾಡಿದನು. ನಲವತ್ತು ದಿವಸಗಳ ಕಾಲ ಮನೆಯಿಂದ ಹೊರಗೆ ಬರದೆ, ಕೋಣೆಯಿಂದ ಹೊರಗೆ ಬರದೆ ಅವನು ಉಪವಾಸ ಮಾಡಿ ವ್ರತ ಮಾಡಿದನು. ಆದರೆ ದೇವರು ದಾವೀದನ ಪ್ರಾರ್ಥನೆಯನ್ನು ಕೇಳಲಿಲ್ಲ, ದಾವೀದನ ವ್ರತವನ್ನು ಕೇಳಲಿಲ್ಲ, ದಾವೀದನ ಹರಕೆಯನ್ನ, ಅವನ ಆತನ ಬಾಯಲ್ಲಿ ಮಾಡಿದ ಹರಕೆಯನ್ನ ದೇವರು ಕೇಳಲಿಲ್ಲ. ಹೌದು, ಕೇಳಲಿಲ್ಲ. ಆಕೆ ಆತನು ಇಟ್ಟುಕೊಂಡಂತಹ ಆ ಊರಿನ ಹೆಂಡತಿಯ ಗರ್ಭದಲ್ಲಿ ಹುಟ್ಟಿದಂತ ಮಗು ಸತ್ತು ಹೋಯಿತು, ಸತ್ತು ಹೋಯಿತು. ಪ್ರಿಯರೇ, ಇವೆಲ್ಲವನ್ನು ನಾವು ತುಂಬಾ ಆಳವಾಗಿ ತೀಕ್ಷ್ಣವಾಗಿ ಯೋಚಿಸಬೇಕು, ವಾಕ್ಯಗಳನ್ನ ಧ್ಯಾನಿಸಬೇಕು. ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿ ನನಗೆ ಸದುತ್ತರವನ್ನು ಕೊಡುತ್ತಾರೆ, ಕೊಡಬೇಕು ಎಂಬುದಾದರೆ ನಾನು ದೇವರ ಮುಂದೆ ಪ್ರಾಮಾಣಿಕಳಾಗಿ ಪ್ರಾಮಾಣಿಕನಾಗಿರಬೇಕು. ಇಲ್ಲದಿದ್ದರೆ ನನ್ನ ಅಪ್ರಾಮಾಣಿಕತೆ ನನ್ನ ಒಂದು ದಿನ ನನ್ನನ್ನು ಅದು ಬೇಟೆಯಾಡುವುದು. ನಾನು ಕೇಳುವುದಾವುದು ನನಗೆ ಸಿಕ್ಕುವುದಿಲ್ಲ. ಕುಯುಕ್ತಿಗಳಿಂದ ಪಡೆದುಕೊಳ್ಳಬಹುದು, ಸುಳ್ಳಿನಿಂದ ಪಡೆದುಕೊಳ್ಳಬಹುದು, ವಂಚನೆಯಿಂದ ಪಡೆದುಕೊಳ್ಳಬಹುದು, ಒಳ್ಳೆಯವಳಾಗಿ ಒಳ್ಳೆಯವನಾಗಿ ನಟಿಸಿ ಪಡೆದುಕೊಳ್ಳಲು ಯತ್ನಿಸಬಹುದು. ಆದರೆ ದೇವರ ಮುಂದೆ ನಾ ಮಾಡುವ ವೃತ್ತವಾಗಲಿ, ದೇವರ ಮುಂದೆ ನಾನು ಮಾಡುವಂತ ಬಾಯಾರೆ ಮಾಡುವಂತಹ ಹರಕೆಗಳಾಗಲಿ ಈಡೇರಬೇಕಾದರೆ ನಾನು ದೈವ ಚಿತ್ತದಂತೆ ನಾನು ನಡೆಯಬೇಕು. ಹಾಲಲೀಯ, ಹಾಲಲೀಯ, ಹಾಲಲೀಯ. ದೇವರ ಮುಂದೆ ಹೋಗೋದೇ ಇಲ್ಲ, ದೇವರಲ್ಲಿ ಪ್ರಾರ್ಥಿಸೋದೇ ಇಲ್ಲ, ಪ್ರಾರ್ಥನಾ ಜೀವನವಿಲ್ಲ, ಕೇವಲ ಬೂಟಾಟಿಕೆಯ ಜೀವನ, ಹಲವಾರು ಜನರ ಮುಂದೆ ತೋರ್ಪಡಿಸಿಕೊಳ್ಳುವ ನಟನೆಯ ಜೀವನ. ದೇವರು ಯಾವುದನ್ನ ನಾವು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಚಿಂತಿಸಿ ಪ್ರಿಯರೇ, ದಾವೀದನನ್ನು ನಾವು ಚಿಂತನೆಗೆ ತೆಗೆದುಕೊಳ್ಳಬೇಕು. ದೇವರಿಂದ ಅಭಿಷಕ್ತನಾದ ಯಾ ದಾವೀದ, ದೇವರೇ ಆಯ್ಕೆ ಮಾಡಿದಂತ ದಾವೀದ ನೋಡಿ, ಆತನು ಭಿನ್ನಯಿಸುತ್ತಾನೆ, ಆತನು ಭಿನ್ನಯಿಸುತ್ತಾನೆ, ನನಗೆ ಮಗುವನ್ನ ಉಳಿಸಿಕೊಡಿ ಎಂಬುದಾಗಿ. ದೇವರು ಉಳಿಸಿಕೊಡಲಿಲ್ಲ.
ದೇವರು ಉಳಿಸಿಕೊಡಲಿಲ್ಲ. ಯಾಕೆಂದರೆ ಆತನು ದೇವರಿಗೆ ವಿರುದ್ಧವಾಗಿದ್ದನು ಹಾಗೂ ಆತನು ಆತನಿಗೆ ಜನಿಸಿದ್ದು ತನ್ನ ಪತ್ನಿಯಿಂದಲ್ಲ, ಊರ್ಯನ ಹೆಂಡತಿಯಿಂದ. ಅದರಿಂದ ಪ್ರಿಯ ಸಹೋದರನೇ ಸಹೋದರಿಯೇ, ಕೀರ್ತನೆಗಾರ ಹೇಳುತ್ತಾನೆ ಅರವತ್ತಾರನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ಪೂರೈಸುವನು ಬಾಯಾರೆ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವೃತ್ತವನ್ನು ಎಂಬುದಾಗಿ. ಅದರಿಂದ ನಾನು ಪ್ರಾಮಾಣಿಕನಾಗಿರುವಾಗ ನಾವು ಬಾಯಾರ ಮಾಡಿದ ಹರಕೆಯನ್ನು ಅವರು ಪೂರೈಸುತ್ತಾರೆ. ನೋಡಿ, ಸುಜಾನಳನ್ನು ನಾವು ನೋಡುತ್ತೇವೆ. ಸುಜಾನಳು ನಿರಪರಾಧಿಯಾಗಿದ್ದಳು. ಆದರೆ ನ್ಯಾಯಾಧಿಪತಿಗಳು ಸಂಚು ಮಾಡಿ ಆಕೆಯ ದೇಹವನ್ನು ಅನುಭವಿಸಲು ಯತ್ನಿಸುವಾಗ ಆಕೆ ದೈವ ಭಯದಿಂದ ಸಮ್ಮತಿಸಲಿಲ್ಲ. ಆದರೆ ಅವಳಿಗೆ ಮರಣದಂಡನೆ ವಿಧಿಸಲಾಯಿತು. ಆದರೆ ದೇವರಲ್ಲಿ ಹರಕೆ ಇಟ್ಟಳು. ದಾರಿಯುದ್ದಕ್ಕೂ ರಾತ್ರಿಯೆಲ್ಲವೂ ದೇವರಲ್ಲಿ ಹರಕೆ ಇಟ್ಟಳು. ಆದರೆ ಆಕೆಯು ನಿರಪರಾಧಿಯಾಗಿ ದೇವರಲ್ಲಿ ಭಯಭಕ್ತಿಯುಳ್ಳವಳಾದ ಕಾರಣ ಆಕೆ ಮರಣಕ್ಕೆ ಹೋಗಲಿಲ್ಲ, ಆಕೆ ಶಿಕ್ಷಿತರಾಗಲಿಲ್ಲ. ಆಕೆಯ ಮೇಲೆ ತಪ್ಪು ಹೊರಿಸಲ್ಪಟ್ಟವರು ಮರಣದಂಡನೆಗೆ ಗುರಿಯಾದರು. ಹಾಲೆಲೂಯಾ, ಅಮೇನ್, ಅಮೇನ್, ಅಮೇನ್. ನೋಡಿ, ಯಾ ಆಕೆಯ ಮೇಲೆ ತಪ್ಪು ಹೊರಿಸಲ್ಪಟ್ಟಂತ ನ್ಯಾಯಾಧಿಪತಿಗಳು ಮರಣದಂಡನೆಗೆ ವಿಧಿಸಲ್ಪಟ್ಟರು ಹೊರತು ಅಪವಾದವನ್ನು ಹೊರಿಸಲ್ಪಟ್ಟಂತಹ ಸುಜಾನಳು ದೇವರಲ್ಲಿ ವಿಶ್ವಾಸವುಳ್ಳವಳಾದ ಕಾರಣ ಆಕೆ ನಿರಪರಾಧಿಯಾಗಿರುವುದನ್ನ ದೇವರು ವ್ಯಕ್ತಪಡಿಸಿದರು, ಪೂರೈಸಿದರು. ಆಕೆ ಮಾಡಿದ ಬಾಯಿಂದ ಮಾಡಿದ ಅರಿಕೆಯನ್ನು ಪೂರೈಸಿದರು. ಕೀರ್ತನೆಗಾರ ಅರವತ್ತಾರನೇ ಅಧ್ಯಾಯ ಹದಿನಾಲ್ಕನೇ ವಚನ, ಪೂರೈಸುವೆನು ಬಾಯಾರೆ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವೃತ್ತವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಹದಿನಾಲ್ಕು. ಪೂರೈಸುವನು ಬಾಯಾರೆ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವೃತವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಹದಿನಾಲ್ಕು. ಪೂರೈಸುವನು ಬಾಯಾರಿದ ಬಾಯಾರೆ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವಿಗ್ರಹವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು ಅರವತ್ತ ಹದಿನಾಲ್ಕನೇ ವಾಕ್ಯ. ಪೂರೈಸುವನು ಬಾಯಾರಿ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವ್ರತವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ. ಪೂರೈಸುವೆನು ಬಾಯಾರಿ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವ್ರತವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರು ಹದಿನಾಲ್ಕನೇ ವಾಕ್ಯ. ಪೂರೈಸುವೆನು ಬಾಯಾರೆ ಮಾಡಿದ ಹರಕೆಯನ್ನು, ಸಂಕಟ ಕಾಲದಲ್ಲಿ ನಾ ಮಾಡಿದ ವ್ರತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಒಂದೂವರೆ ಗಂಟೆಗಳ ಕಾಲ ನಿಮ್ಮೊಂದಿಗೆ ನಾವು ವಾಸ ಮಾಡುತ್ತಾ ಸ್ವಾಮಿ, ಏಕಾಂಗಿತನದಲ್ಲಿರುವಂತಹ ಎಲ್ಲ ಸ್ತ್ರೀ ಪುರುಷರನ್ನು ಸಮರ್ಪಿಸುತ್ತಾ, ನಮ್ಮ ಹರಕೆಗಳನ್ನು ನಿಮ್ಮ ಮುಂದೆ ಇಡುತ್ತಾ, ನಮ್ಮನ್ನು ನಿಮ್ಮಂತೆ ಮಾರ್ಪಡಿಸಿರಿ, ನಮ್ಮನ್ನು ಪಾಪದೋಷದಿಂದ ವಿಮುಕ್ತಿಯಾಗಿಸಿರಿ, ನಾವು ಸತ್ಯದ ಪಥದಲ್ಲಿ ನಡೆಯುವಂತೆ ಮಾಡಿರಿ ಸ್ವಾಮಿ, ನಿಮ್ಮ ಮಹಿಮೆಗಾಗಿ ನಾವು ಜೀವಿಸುವಂತೆ ಮಾಡಿರಿ ಎಂಬುದಾಗಿ ನಿಮ್ಮ ಮುಂದೆ ನಾವಿಡುವಂತಹ ಹರಕೆ ಸ್ವಾಮಿ ನೀವು ಅರಿತಿದ್ದೀರಿ ರಾಜ. ಯೇಸುವೆ, ಈ ದಿನದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಮಕ್ಕಳ ಜೀವನ, ಈ ಮಕ್ಕಳ ಅಭಿವೃದ್ಧಿಯನ್ನು ಸ್ವಾಮಿ ಆಶೀರ್ವದಿಸಿರಿ. ಇವರಿಗೆ ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರನ್ನು ತಿರಸ್ಕರಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಆಶೀರ್ವದಿಸಿರಿ. ಇವರಿಗೆ ಒಳಿತನ್ನು ಮಾಡಿದವರನ್ನ ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನ ಆಶೀರ್ವದಿಸಿರಿ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಈ ಮಕ್ಕಳು ಮಾಡುವ ಎಲ್ಲ ಕಾರ್ಯ ಕೆಲಸಗಳು, ಪ್ರಯಾಣಗಳು ಸಫಲವಾಗಲಿ, ಆಶೀರ್ವಾದವಾಗಲಿ. ಇವರ ಬಹಳ ಸಂಗಾತಿಯನ್ನು ಆಶೀರ್ವದಿಸಿರಿ. ಇವರಿಗೆ ಜನ್ಮ ಕೊಟ್ಟ ಎತ್ತ ತಂದೆ ತಾಯಿಂದಿರನ್ನು ಆಶೀರ್ವದಿಸಿರಿ. ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರ ನೆರೆಹೊರೆಯವರನ್ನು ಆಶೀರ್ವದಿಸಿರಿ ಸ್ವಾಮಿ. ಅಪ್ಪ, ನಿಮ್ಮ ಅನಂತ ಕೃಪೆಗೆ ಎಲ್ಲ ಮಕ್ಕಳನ್ನು ಸಮರ್ಪಿಸಿಕೊಳ್ಳುತ್ತಾ ಸ್ವಾಮಿ, ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್, ಅಮೇನ್.
ಆಮೆನ್.
ಆಮೇನ್.
ಆಮೆನ್.